ಜನ್ಮ ಸ್ವಾರ್ಥಕತೆಯ ಕುರಿತು ಗವಿ ಶ್ರೀಗಳಿಂದ ಅದ್ಭುತ ಸಂದೇಶ. ಗಂಗಾವತಿ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜನ್ಮ ಸಾರ್ಥಕತೆಗೆ ಎರಡು ಇಚ್ಛೆಗಳನ್ನು ಕಾಣಬಹುದಾಗಿದೆ ಎಂದು ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಪೂಜ್ಯರಾದ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಆಶೀರ್ವಚನದಲ್ಲಿ ಹೇಳಿದರು. ಕಲ್ಯಾಣ ಕರ್ನಾಟಕದ ರಾಜಕೀಯ ಭೀಷ್ಮ ಎಚ್.ಜಿ. ರಾಮುಲು ಅವರ 90ನೆಯ ಹುಟ್ಟುಹಬ್ಬ ಶ್ರೀ ಬೂದೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿದ ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪ್ರಮುಖವಾಗಿ ಹೊಂದಿದ್ದು ಒಂದು ಪ್ರಕೃತಿ, ಮತ್ತೊಂದು ಜೀವನ ಇಚ್ಛೆಯನ್ನು ಅಂದಿದ್ದು, ಮನುಷ್ಯ ಬದುಕಿನ ಉದ್ದಕ್ಕೂ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು ಸೇರಿದಂತೆ ತನ್ನ ಆರೋಗ್ಯವನ್ನೂ ರಕ್ಷಣೆ ಮಾಡುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಮುಂದಾದರೆ ಪ್ರಕೃತಿ ಇಚ್ಛೆಯಬಹುದು. ಹೇಳದೆ ಕೇಳದೆ ಬರುವಂಥದ್ದು ಯಾವುದೇ ಇರಲಿ, ಜನನ ಅಥವಾ ಮರಣ ಇವುಗಳ ಮಧ್ಯೆ ನಡೆಸುವ ಜೀವನ ಅತ್ಯಂತ ಮಹತ್ವದಾಗಿದ್ದು, ಅಂತಹ ಮೌಲ್ಯಾಧಾರಿತ ಜೀವನವನ್ನ ಎಚ್.ಜಿ. ರಾಮುಲು ಅವರು ತಮ್ಮ ಜೀವನದ ಉದ್ದಕ್ಕೂ ಬೆಳೆಸಿಕೊಂಡು ಬಂದಿರುವುದು ಸಾರ್ಥಕತೆಗೆ ಹೇಳಿದ ಕನ್ನಡಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಸರ್ವಧರ್ಮ ಸಹಿಷ್ಣುತೆಯ ಮನೋಭಾವನೆ ಹೊಂದಿದ ಇವರು ತಮ್ಮ ರಾಜಕೀಯ ಜೀವನ, ಧಾರ್ಮಿಕ ಹಾಗೂ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಂದಿರುವುದು ಇತರೆ ರಾಜಕಾರಣಿಗಳಿಗೆ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಮಾರ್ಗದರ್ಶನವಾಗಿದೆ ಎಂದು ಹೇಳಿದರು.
ಇಲ್ಲಿ ಒಂದು ಎರಡು ಇಚ್ಛೆಗಳಿರ್ತವೆ. ಒಂದು ನಿಸರ್ಗದ ಇಚ್ಛೆ, ಒಂದು ಜೀವನ ಇಚ್ಛೆ. ಜೀವನ ಇಚ್ಛೆ ಏನು? ನನ್ನ ಶರೀರ ಸೊರಗಬಾರ್ದು, ನಮ್ಮ ಸಂಪತ್ತು ಸರಿಬಾರ್ದು, ನಮ್ಮ ಸಂಬಂಧಗಳು ಮುರಿಬಾರ್ದು, ನಮ್ಮ ಸಾವು ಬರಬಾರ್ದು. ಇದು ಜೀವನ ಇಚ್ಛೆ. ಆದ್ರೆ ನಿಸರ್ಗದ ಇಚ್ಛೆ ಒಳಗೆ ಹಂಗಿಲ್ಲ. ಇಲ್ಲ, ಶರೀರ ಸೊರಗುದೇ, ಅಲ್ಲಿ ಸಂಪತ್ತು ಸರಿಯುವುದೇ, ಸಂಬಂಧಗಳು ಮುರಿಯುವುದೇ, ಸಾವು ಬರುವುದೇ. ಇದನ್ನ ಇಲ್ಲಿ ನಾವು ಏನು ಮಾಡ್ಬೇಕ್ರಿ ಅಂದ್ರೆ ನಮ್ಗೆ ಏನೂ ಇಲ್ಲ.